ನಮಸ್ಕಾರ ಎಲ್ಲರಿಗೂ. ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಎಲ್ಲರೂ bakery style, bakery style, Iyengar bakery style ಅಂತ bun ಹೇಳ್ತಾರೆ, ಖಾರ ಬನ್ನು. ಆದರೆ ನಾನು ಮನೆ ಸ್ಟೈಲಲ್ಲಿ ಮಾಡೋ ಖಾರ bun ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ಒಂದು ಕಪ್ಪಷ್ಟು ಹಾಲು ತೊಗೊಳ್ಳೋಣ. ಯಾವ ಕಪ್ ತೊಗೊಂಡಿದ್ವೋ ಅದೇ ಅಳತೆ ಇಟ್ಕೊಳ್ಳಿ. ಈಗ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕೋಣ, ಹಾಗೆ ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೋಣ ಹಾಲಿಗೆ. ಈಗ ಡ್ರೈ yeast ಅಂತ ಸಿಗುತ್ತೆ, ಇದು ಒಂದು ದೊಡ್ಡ ಸ್ಪೂನಷ್ಟು ಹಾಕೋಣ, ಟೇಬಲ್ ಸ್ಪೂನಷ್ಟು. Yeast ಆ್ಯಕ್ಟಿವೇಟ್ ಆಗೋಕ್ಕೆ ಶುರು ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡೋಣ, ಒಂದು ಅರ್ಧ ಗಂಟೆ ತಟ್ಟೆ ಮುಚ್ಚಿ ಇಟ್ಟುಬಿಡೋಣ. ಅರ್ಧ ಗಂಟೆ ಆದಮೇಲೆ ನೋಡಿ ಎಲ್ಲ ಕಲಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಅರ್ಧ ಗಂಟೆ ಇಟ್ಬಿಡೋಣ. ಅರ್ಧ ಗಂಟೆ ಆದಮೇಲೆ ಈ ಥರ ಆಗಿರುತ್ತೆ. ಇದಕ್ಕೆ ಯಾವ ಬಟ್ಲಲ್ಲಿ ನೀವು ಹಾಲು ತೊಗೊಂಡಿದ್ರು ಅದೇ ಬಟ್ಲಲ್ಲಿ 1.75 ಬಟ್ಲಷ್ಟು ಮೈದಾ ಹಿಟ್ಟು ತೊಗೋಬೇಕು. ಒಂದೂವರೆ ಇಲ್ಲ 1.75, 1.75 ಹಾಕ್ಕೊಳ್ಳಿ ಸರಿ ಹೋಗುತ್ತೆ. 1.5 ಹಾಕ್ಕೊಂಡ್ರೆ ನೀರಾಗುತ್ತೆ. 1.75 ಮೈದಾ ಹಿಟ್ಟು ಹಾಕಿದ್ದೀನಿ. ಈಗ ಬೆಣ್ಣೆ ಹಾಕೋಣ. ಬೆಣ್ಣೆ ಚೆನ್ನಾಗಿ ಒಂದು 50 ಗ್ರಾಮಷ್ಟು ಬೆಣ್ಣೆನೇ ತೊಗೊಂಡಿದ್ದೀನಿ. ಬೆಣ್ಣೆನ ಒಂಚೂರು ಬಿಸಿ ಮಾಡಿಕೊಂಡು ಕ್ಲಾರಿಫೈಡ್ ಬಟರ್ ಅಂತಾರೆ, ಅದನ್ನು ಹಾಕ್ಕೊಳ್ಳೋಣ. ಹಿಟ್ಟು ಮೇಲೆ ಎಲ್ಲ ಬಗ್ಗಿಸ್ಕೊಂಬಿಡೋಣ. ಈಗ ಚೆನ್ನಾಗಿ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ಡ್ರೈ ಕರ್ಬೇವಿನ ಸೊಪ್ಪು ಉಪಯೋಗಿಸ್ತಾ ಇದ್ದೀನಿ. ನಾನು ಒಣಗಿಸಿಟ್ಕೊಂಡಿದ್ದೀನಿ ಕರ್ಬೇವಿನ ಸೊಪ್ಪನ್ನ. ಹಾಗೆ ಈರುಳ್ಳಿನೂ ಅಷ್ಟೇ ಡ್ರೈ ಆನಿಯನ್ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಣಗಿಸಿ ಚೆನ್ನಾಗಿ ಸಮ್ಮರ್ ಅಲ್ವಾ ಈಗ, ಈ ಥರ ಸ್ಟೋರ್ ಮಾಡಿ ಇಟ್ಕೊಂಬಿಡ್ಬೋದು. ಎಲ್ಲನೂ ಮಿಕ್ಸ್ ಮಾಡೋಣ. ಇಲ್ಲಿ ನಿಮಗೆ ಇಷ್ಟ ಆದರೆ ಒಂದು ಸ್ವಲ್ಪ ಓಂಕಾಳು ಅಂದರೆ ಅಜ್ವೈನ್ ಸೇರಿಸ್ಕೋಬೋದು, ಜೀರಿಗೆ ಸೇರಿಸ್ಕೋಬೋದು. ನಾನು ಅದೇನೂ ಹಾಕಿಲ್ಲ. ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಲ್ಲೇ ಕಲಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಎಲ್ಲನೂ ಕಲಿಸ್ಬಿಟ್ಟು ಮತ್ತೆ ಒಂದು ತಟ್ಟೆ ಮುಚ್ಚಿ ಸರಿಗೆ ಒಂದು 40ರಿಂದ 50 ನಿಮಿಷ ಎತ್ತಿಟ್ಬಿಡೋಣ. ನೋಡಿ, 50 ನಿಮಿಷ ಆದಮೇಲೆ ಮತ್ತೆ ಹೀಗೆ ಉಬ್ಕೊಂಡು ಡಬಲ್ ಸೈಜ್ ಆಗಿರುತ್ತೆ ಇದು. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಒಂದು ಮರದ ಪ್ಲ್ಯಾಂಕು ಅಥವಾ ನಿಮ್ಮನೆ ಜಗಲಿ ಯಾವುದಾದ್ರೂ ಸರಿ ಹಾಕ್ಕೊಂಡು ಚೆನ್ನಾಗಿ ನೀಡ್ ಮಾಡ್ಕೋಬೇಕು. ಇಲ್ಲ ನೀಡಿಂಗ್ ಮೆಷಿನ್ ಇದ್ದರೆ ಅದರಲ್ಲೂ ಹಾಕ್ಬಿಟ್ಟು ಮಾಡ್ಕೋಬೋದು. ಕೈಯಲ್ಲಿ ಚೆನ್ನಾಗಿ, ಕೈಗೆ ಒಂಚೂರು ಜಿಡ್ಡು ಸವರ್ಕೊಂಡ್ರೆ ಕೈಗೇನು ಅಂಟ್ಕೊಳ್ಳಲ್ಲ. ಹೀಗೆ ಚೆನ್ನಾಗಿ ಏರ್ ಬಬಲ್ಸ್ ತೆಗೆಯೋದು ಅಂತಾರೆ ನೋಡಿ. ಹೀಗೆ ಚೆನ್ನಾಗಿ ನೀಡ್ ಮಾಡಿಕೊಂಡು ಮತ್ತೆ ಇಡಬೇಕು. ಮತ್ತೆ ಒಂದು 40 to 50 minutes ತಟ್ಟೆ ಮುಚ್ಚಿ ಇಡಬೇಕು. ಈಗ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳೋಣ. ಒಳ್ಳೆ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಬೆಣ್ಣೆ ವಾಸನೆ ಗಮ್ಮನ್ನತ್ತೆ, ತುಂಬ ಬೆಣ್ಣೆ ಉಪಯೋಗಿಸೋದ್ರಿಂದ.
ಹೋಟ್ಲು bakery ಸ್ಟೈಲಲ್ಲಿ ಮಾಡಿದ್ರೆ ಬೆಣ್ಣೆ ಜಾಸ್ತಿ ಏನು ಉಪಯೋಗಿಸಲ್ಲ ಅವರು. ಇದು ಮನೆ ಸ್ಟೈಲಲ್ಲಿ ಖಾರ ಬನ್ ಮಾಡೋದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಹೋಟೆಲ್ ಸ್ಟೈಲ್ದು ಹಾಕ್ತೀನಿ, ಹಸಿ ಈರುಳ್ಳಿ ಎಲ್ಲ ಹಾಕಿ ಮಾಡೋದು. ಈಗ ಈ ಹಿಟ್ಟನ್ನು ಮೆತ್ತಗೆ ಒಳ್ಳೆ ಬೆಣ್ಣೆ ಥರ ಇದೆ, ಇದನ್ನು ಟಕ್ ಮಾಡೋದು ಅಂತ ಹಿಂಗೆ ಹಿಂದಿಂದಕ್ಕೆ ಮಡ್ಚ್ಕೋತಾ ಹೋಗಬೇಕು. ಟಕ್ ಮಾಡಿ ಮತ್ತೆ ಒಂದು 50 ಮಿನಿಟ್ಸ್ ಎತ್ತಿಡಬೇಕು. ಮುಕ್ಕಾಲು ಗಂಟೆಯಿಂದ ಒಂದು 50 ನಿಮಿಷ ಎತ್ತಿಡಬೇಕು. ತಟ್ಟೆ ಮುಚ್ಬೋದು, ಇಲ್ಲ ಕ್ಲಿಂಗ್ ರ್ಯಾಪ್ ಹಾಕ್ಬಿಟ್ಟು ಎತ್ತಿಡ್ಬೋದು. 40 ನಿಮಿಷ ಇಲ್ಲ 50 ನಿಮಿಷ. 50 ನಿಮಿಷ ಆದಮೇಲೆ ಮತ್ತೆ ಡಬಲ್ ಆಗುತ್ತೆ ಇದು. ನೋಡಿ, ಈ ಥರ ಡಬಲ್ ಆಗಿರುತ್ತೆ. ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಬನ್ ಎಷ್ಟು ದಪ್ಪ ಬೇಕೋ ಅಷ್ಟು ಉಂಡೆ ಮಾಡ್ಕೊಳ್ಳೋಣ. ಹಾಗೆ cake ಟ್ರೇ ಇರುತ್ತಲ್ಲ, ಅದಾದರೂ ಸರಿ, ಏನೇ ಬೇಕಿಂಗ್ ಟ್ರೇ ತೊಗೊಳ್ಳಿ. ಅದರಲ್ಲಿ ಬಟರ್ ಪೇಪರ್ ಹಾಕೋಣ. ಇದನ್ನು ಈಕ್ವಲ್ ಆಗಿ 3 ಉಂಡೆ ಇಲ್ಲ 4 ಉಂಡೆ ಆಗುತ್ತೆ ಮಾಡ್ಕೊಳ್ಳೋಣ. ಅದನ್ನು ಟಕ್ ಮಾಡಬೇಕು, ಹಿಂಗೆ ಒಳಗೆ ಮಡ್ಚ್ಕೋತಾ ಹೋಗಬೇಕು. ಯಾಕೆಂದರೆ ಬನ್ ಮೇಲ್ಗಡೆ ಉಬ್ಬಿರೋ ಶೇಪ್ ಕಾಣಬೇಕಲ್ವ. ಈಗ ನೋಡಿ, ಬೇಕಿಂಗ್ ಟ್ರೇ ತೊಗೊಂಡು ಅದಕ್ಕೆ ಬಟರ್ ಪೇಪರ್ ಹಾಕಿದ್ದೀನಿ. ಅದಕ್ಕೆ ಒಂಚೂರು ಗ್ರೀಸ್ ಮಾಡೋಣ ಬಟರ್ ಪೇಪರ್ನ. ಇದು ಓವೆನ್ ಇಲ್ಲದೆ ಮಾಡ್ತಾ ಇರೋದು, ಹಾಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಮಾಡೋದು. ಓವನ್ ಇದ್ದರೆ ಓವನಲ್ಲೂ ಮಾಡ್ಕೋಬೋದು. ಅದು 30 ಮಿನಿಟ್ಸ್ ಪ್ರೀ ಹೀಟ್ ಮಾಡಿಕೊಂಡು ಇದನ್ನು ಇಟ್ಟು ಅರ್ಧ ಗಂಟೆ ಓವೆನಲ್ಲಿ ಬೇಕ್ ಮಾಡಬೇಕಾಗುತ್ತೆ. ಈಗ ನಾನು ಆರಾಮಕ್ಕೆ ಮನೆಯಲ್ಲೇ ಇಟ್ಬಿಟ್ಟು ಸುಮ್ಮನೆ ಆರಾಮಾಗಿ ಬೇರೆ ಟಿವಿ ಗಿವಿ ನೋಡ್ತಾ ಕೂತಿದ್ರೆ ಆಗುತ್ತೆ. ನೋಡಿ, ಈಗ ಹಿಂಗೆ ಟಕ್ ಮಾಡಿ ಬನ್ ಶೇಪಲ್ಲಿ ಮಾಡಿ ಇಡೋಣ. ತುಂಬ ಚೆನ್ನಾಗುತ್ತೆ, ರುಚಿಯಾಗೂ ಇರುತ್ತೆ. ಬೆಣ್ಣೆ ಘಮ ಘಮ ಅಂತ ಚೆನ್ನಾಗಿರುತ್ತೆ. ಸರಿಗೆ ಇಡಲಿಲ್ಲ, ಅದನ್ನು ಮತ್ತೆ ಸರಿ ಮಾಡ್ತೀನಿ. ಓಕೆ, ಒಂದು 5 ನಿಮಿಷ ಬಿಟ್ಟರೆ ಮತ್ತೆ ಡಬಲ್ ಸೈಜ್ ಆಗುತ್ತೆ ಇದು. yeast ಇರೋದ್ರಿಂದ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಹಾಗೇನೆ ನೋಡಿ, ಇದು ರೆಡಿ ಆಯಿತು. ಇನ್ನೊಂದು ಟ್ರೇನು ಹಾಗೆ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಅಥವಾ ಆಯಿಲ್ ಅಥವಾ ಹಾಲು ಯಾವ್ದು ಬೇಕಾದ್ರೂ ಸವರ್ಬೋದು. ಮೇಲ್ಗಡೆ ಕೆಂಪಾಗಬೇಕಲ್ಲ, ಅದಕ್ಕೋಸ್ಕರ ಒಂಚೂರು ಬೆಣ್ಣೆನೇ ಸವರ್ತಾ ಇದ್ದೀನಿ. ನೀವು ಬೆಣ್ಣೆ ಸವರಿ, ತುಂಬ ಘಮ ಘಮ ಅಂತಾಗುತ್ತೆ. ನಾನು ಆನಿಯನ್ ಡ್ರೈ ಉಪಯೋಗಿಸಿರೋದ್ರಿಂದ ಕೈಗೆ ಮೆತ್ಕೊಳ್ಳಲ್ಲ. ಸೊ ಇವಾಗ ಒಂದು ದಪ್ಪ ಬಾಣಲೆ ಇಡೋಣ, ಅದರಲ್ಲಿ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮುಂಚೆನೇ, ಇದು ಇಡೋಕ್ಕೆ ಮುಂಚೆನೇ ಒಂದು ಕಾಲು ಗಂಟೆ ಸಿಮ್ಮಲ್ಲಿ ಇಟ್ಟರೆ ಉಪ್ಪು ಕಾದಿರುತ್ತೆ. ಕಾದಿದೆಯಾ ಅಂತ ನೋಡೋಣ. ನೋಡ್ಬಿಟ್ಟು ಒಂದು ರಿಂಗ್ ಇಟ್ಬಿಟ್ಟು ಈ ಟ್ರೈನ್ ಅದರೊಳಗಿಟ್ಟು ಒಂದು ತಟ್ಟೆ ಮುಚ್ಚಿಬಿಡೋಣ. ಸರಿಗೆ ಒಂದು 45 ನಿಮಿಷ ಸಿಮ್ಮಲ್ಲೇ ಬಿಡಬೇಕು, ಹೈ ಫ್ಲೇಮಲ್ಲಿ ಮಾಡಬೇಡಿ, ಸಣ್ಣ ಉರಿನಲ್ಲಿಡಿ. ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಸೂಪರಾಗಿದೆ ಬನ್ನು. ಇವಾಗ ಇದು ಒಳಗಡೆ ಎಲ್ಲ ಆಗಿದೆಯಾ ಅಂತ ಒಂದು ನೋಡೋಕ್ಕೆ ಒಂದು ಬ್ಯಾಂಬೂ ಸ್ಟಿಕ್ ತೊಗೊಂಡು ಹಿಂಗೆ ಒಳಗಡೆ ಹಾಕಿದ್ರೆ ಕಡ್ಡಿಗೆ ಮೆತ್ಕೋಬಾರ್ದು.
ನೋಡಿ, ಒಂಚೂರು ಮೆತ್ಕೋತಾ ಇಲ್ಲ. ಸೊ ಹಾಗಾಗಿ ಇದಾಗಿದೆ ಅಂತ. ಒಂಚೂರು ಅರಿಶಿನ ಹಾಕಿದ್ರೆ ಇನ್ನೂ ಕಲರ್ ಬರುತ್ತೆ. ನಾನು ಅರಿಶಿನ ಉಪಯೋಗಿಸಿಲ್ಲ ಇವತ್ತು, ಹಾಗೆ ಮಾಡಿದ್ದೀನಿ. ನೋಡಿ, ಓವೆನ್ ಇಲ್ಲದೆ ಇನ್ನೂ ಒಂಚೂರು ಬಟರ್ ಸವರ್ತಾ ಇದ್ದೀನಿ. ಬೆಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಗ್ಲಾಸಿಯಾಗಿ ಕಾಣಲಿ ಅಂತ ಇನ್ನೊಂಚೂರು ಬೆಣ್ಣೆ ಸವರ್ತಾ ಇದ್ದೀನಿ. ಹೀಗೆ ಮನೆಯಲ್ಲಿ ಓವನ್ ಇಲ್ಲದೆ bun ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಓವನಲ್ಲಿ ಮಾಡೋದನ್ನು ತೋರಿಸ್ತೀನಿ. bakery style ಇದು ಮನೆ ಸ್ಟೈಲ್ bun, ಖಾರ ಬನ್ನು, ಆರೋಗ್ಯಕರವಾದ ಖಾರ bun ರೆಡಿ ಆಯಿತು. ನೋಡಿ, ಮತ್ತೆ ಬೆಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ ಹಾಕಿದ್ದೀನಿ. bun ರೆಡಿ ಆಯಿತು ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮಕ್ಕಳು ಬರೋ ಅಷ್ಟೊತ್ತಿಗೆ ಆರಾಮಾಗಿ ಮಾಡಿಟ್ಬಿಡ್ಬೋದು. ಸಂಜೆ ಸ್ವೀಟ್ bun ಆದರೂ ಮಾಡ್ಬೋದು. ಸ್ವೀಟ್ ಬನ್ಗೆ ಈ ಥರ ಖಾರ ಪದಾರ್ಥ ಏನು ಹಾಕೋದೇ ಬೇಡ. ಹೀಗೆ ಮಾಡಿಟ್ಬಿಡೋ ಬರೋಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಬನ್ನು, ಒಳಗಡೆ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಾಡಿ ನೋಡಿ ಸ್ನೇಹಿತರೆ, ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ತಿನ್ನೋಕ್ಕೂ ರುಚಿಯಾಗಿದೆ. ಒಳ್ಳೆ ಬೆಣ್ಣೆ ವಾಸನೆ ಘಮ ಘಮ ಅಂತ ಇದೆ. ನೋಡಿ, ಚಿಲ್ಲಿ ಫ್ಲೇಕ್ಸು ಚಿಲ್ಲಿ ಎಲ್ಲ ಹಾಕಿರೋದ್ರಿಂದ ಸಖತ್ತಾಗಿರೋ ಮನೆ ಖಾರ bun ready. Thank you so much friends, ನನ್ನ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. Thank you.